ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ. ಈ ದಿನ ಪ್ರತಿನಿತ್ಯದಂತೆ ಭಜನೋತ್ಸವ ಹಾಗೂ ಜ್ಞಾನೋತ್ಸವವನ್ನು ಕೂಡ ಇಲ್ಲಿ ಏರ್ಪಾಡು ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮವರೇ ಆಗಿರ್ತಕ್ಕಂತಹ ನಮ್ಮ ವಿಠಲ ಸೇವಾ ಚಾರಿಟಬಲ್ ಟ್ರಸ್ಟ್ ಮತ್ತು ಭಜನಾ ಸಮಾವೇಶ ಮೈಸೂರಿನ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಗುರು ವಿಠಲ ಭಜನಾ ಮಂಡಳಿ ಕುವೆಂಪು ನಗರದವರು ಇವತ್ತಿನ ದಿವಸ ಬಂದು ಒಳ್ಳೆಯ ಸುಶ್ರಾವ್ಯವಾಗಿರ್ತಕ್ಕಂತಹ ಭಜನೆಯನ್ನು ಅದ್ಭುತವಾಗಿ, ಶ್ರುತಿಬದ್ಧವಾಗಿ, ತಾಳಬದ್ಧವಾಗಿ ಇವತ್ತಿನ ದಿವಸ ನಡೆಸ್ಕೊಂಡ್ಬಂದಿದ್ದಾರೆ. ಅವರಿಗೆ ಬಂದಿರತಕ್ಕಂಥ ಎಲ್ಲ ಸದಸ್ಯರಿಗೆ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನೋದ್ರ ಮೂಲಕ ಇವತ್ತಿನ ಚಿಂತನೆಯನ್ನು ನಾವು ಮಾಡಬೇಕಾಗಿದೆ.
ಫೋನು ನಳಿನ ಫೋನು.
ಅದರಂತೆ ಇವತ್ತು ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರ ಆಣೆ ಅನ್ನುವ ಒಂದು ಹಾಡಿನ ಅರ್ಥವನ್ನು ಯಥಾಮತಿ ಭಗವಂತ ನನಗೇನು ಜ್ಞಾನವನ್ನು ಕೊಟ್ಟಿದ್ದಾನೆ ಅದರಂತೆ ನಾವು ಅರ್ಪಿಸ್ತಾ ಇದ್ದೇನೆ. ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ. ಇದರ ಹಿಂದೆ ಸಂಚಿಕೆಯಲ್ಲಿ ಶಿಷ್ಟರ ಸಂಗವ ಮಾಡದಿದ್ದರೆ ಎನಗೆ ಆಣೆ ರಂಗ, ದುಷ್ಟರ ಸಂಗವ ಬಿಡಿಸದಿದ್ದರೆ ನಿನಗೆ ಆಣೆ ಅನ್ನುವ ಒಂದು ಪದ್ಯಕ್ಕೆ ಸಾರಾಂಶವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ದಿವಸ ಅದೇ ಹಾಡಿನ ಕಡೆಯ ಒಂದು ಚರಣ, ಹರಿ ನಿನ್ನಾಶ್ರಯ ಮಾಡದಿದ್ದರೆ ಎನಗೆ ಆಣೆ ರಂಗ, ಪುರಂದರ ವಿಠಲ ನೀನೊಲಿಯಾದಿದ್ದರೆ ನಿನಗೆ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ. ಅಂದರೆ ಎಷ್ಟು ಅದ್ಭುತವಾಗಿ ಭಗವಂತನ ಮೇಲೆ ಆ ಪುರಂದರದಾಸರು ಎಷ್ಟು ಕಟುವಾಗಿ ಬರೆದಿದ್ದಾರೆ ಅಂದರೆ, ಆಣೆ ಅಂತಂದ್ಬಿಟ್ರೆ ನಮ್ಮ ನಿತ್ಯ ಜೀವನದಲ್ಲಿ ಆಣೆಗೆ ಎಷ್ಟು ಬೆಲೆ ಇದೆ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ನಿನ್ನ ಆಣೆ ನೋಡು, ಕರೆಕ್ಟಾಗಿ ಹೇಳ್ಬಿಡು ಏನು ನಡೆದಿದೆ ಅಂದರೆ ಸತ್ಯವಾಗಿ ನುಡಿಬೇಕು, ಗೊತ್ತಾಯ್ತಾ? ಅದರಲ್ಲಿ ಮೋಸ ವಂಚನೆ ಇರೋದಿಲ್ಲ ಆ ಆಣೆ ಅನ್ನುವ ವಿಚಾರದಲ್ಲಿ ಅಲ್ವಾ? ಆಡು ಭಾಷೆಯಲ್ಲಿ ನಾವು ಮಾತಾಡ್ತೀವಿ. ಹಾಗೆ ಪುರಂದರದಾಸರು ಏನು ಮಾಡ್ಬಿಟ್ರು, ಎಷ್ಟು ಮಟ್ಟಿಗೆ ಅವರ ಬಾಂಧವ್ಯ ಭಗವಂತನ ಜೊತೆ ಹೆಂಗಿತ್ತು ಅಂದರೆ ಆಣೆ ಇಡುವಷ್ಟು ಪವರು. ಅಂದರೆ ನಮ್ಮ ಸಲಿಗೆ ಬರ್ತಾವಲ್ಲಮ್ಮ, ಸ್ನೇಹಿತರಲ್ಲಿ ಸಲಿಗೆ ಎಷ್ಟು ಮಟ್ಟಿಗೆ ಸಲಿಗೆ ಇರುತ್ತಂದ್ರೆ, ನಿನ್ನ ಆಣೆ ಕರೆಕ್ಟಾಗಿ ಹೇಳು, ಆಣೆ ಇಟ್ಟು ಹೇಳಿ ನೋಡೋಣ, ನೀನು ಮಾಡಿದ್ಯಲ್ವೋ ಅಂತ ಹೇಳ್ತೀವಲ್ವ. ಆ ರೀತಿಯಲ್ಲಿ ಸಂಭಾಷಣೆಯನ್ನ ಪುರಂದರದಾಸರು ನೇರವಾಗಿ ಭಗವಂತನಿಗೆ ಆಣೆ ಇಟ್ಟು ಹೇಳ್ಬಿಟ್ಟಿದ್ದಾರೆ. ನಿನ್ನ ಆಣೆ, ನೀನೇನಾರ ನಡೆಸದೆ ಹೋದರೆ ನಿನ್ನ ಆಣೆ, ನಾನೇನ ನಡೆಸ್ತೇ ಹೋದರೆ ನನ್ನ ಆಣೆ ಅಲ್ವಾ? ಅದು ಎಷ್ಟು ಮಟ್ಟಿಗೆ ಆಣೆಗೆ ಪವರ್ ಇರುತ್ತೆ ನೋಡ್ರಿ. ಕೆಲವರು ಆಣೆ ಸುಳ್ಳು ಪಳ್ಳು ಹೇಳೋದಕ್ಕೆ ಭಯ, ಯಾಕೆ ಅಂದರೆ ಎಲ್ಲಿ ಅದು ಆಣೆ ಸುಳ್ಳು ಪಳ್ಳು ಆಣೆ ಇಟ್ಬಿಟ್ರೆ ಸತ್ತೋಗ್ಬಿಡ್ತಾರೆ ಅಂತ ಹೇಳಿ ಭಯ ಅಲ್ವಾ? ಅಷ್ಟು ಇದಿರುತ್ತೆ, ಸತ್ತೋಗ್ಬಿಟ್ರೆ ಆಮೇಲೆ ನಾನು ಅಂತೇಳಿ ಆಣೆ ಇಡೋಕೆ ಹೋಗಲ್ಲ. ಈ ಥರ ಆಣೆ ಇಟ್ಟರೆ ನಿಜ ಹೇಳ್ತಾರೆ. ಸೊ ಎರಡೇ ಇರೋದು, ಆ ಆಣೆಗಂತ ಪವರ್ ಇದೆ. ಅಂಥ ಪವರ್ನ ಏನು ಹೇಳ್ತಾರೆ ಅಂದ್ರೆ ಅವರು ಆ ಪವರ್ ಇಟ್ಕೊಂಡು, ಹರಿ ನಿನ್ನಾಶ್ರಯ ಮಾಡದಿದ್ದರೆ ಎನಗೆ ಆಣೆ ರಂಗ, ನಿನ್ನ ಆಶ್ರಯ ನಾನೇನಾರು ಮಾಡದೆ ಹೋದರೆ ನನ್ನ ಆಣೆ ಅಂದರೆ ಅರ್ಥ ನಾನು ನಡೆದೇ ನಡೆಸ್ಕೋತೀನಿ, ನಿನ್ನ ಆಶ್ರಯ ನಾನು ಪಡೆದೇ ಪಡಿತೀನಿ. ಎಷ್ಟು ಅದ್ಭುತವಾಗಿ ಹೇಳ್ಯಾರ ನೋಡ್ರಿ. ಹರಿ ನಿನ್ನ ಆಶ್ರಯ ಮಾಡದಿದ್ದರೆ ಎನಗೆ ಆಣೆ, ಪುರಂದರ ವಿಠ್ಠಲ ನೀನೊಲಿಯದಿದ್ದರೆ ನಿನಗೆ ಆಣೆ. ನೀನು ನನಗೆ ಒಲಿಯದೆ ಹೋದರೆ ನಿನ್ನ ಆಣೆ, ಅಂದ್ರೆ ಅರ್ಥ ನೀನು ನನ್ನ ಒಲಿಯಲೇಬೇಕು ಅಂತ ಪವರ್ಫುಲ್ಲಾಗಿ ಕಟುವಾಗಿ ಹೇಳ್ಬಿಟ್ಟಿಯಾರ ಪರಮಾತ್ಮನ ಮೇಲೆ. ಹಾಗೆ ಕಟುವಾಗಿ ಹೇಳಿದ ಮೇಲೆ ಅದರಂತೆ ನಡೆದು ನಡ್ಕೊಳ್ಬೇಕು. ಹರಿ ನಿನ್ನಾಶ್ರಯ ಮಾಡದಿದ್ದರೆ, ನಿನ್ನ ಆಶ್ರಯನ ಮಾಡದೆ ಹೋದರೆ ನನ್ನ ಆಣೆ. ಅಂದರೆ ಯಾವಾಗಲೂ ನಿನ್ನ ಆಶ್ರಯದಲ್ಲೇ ನಾನಿರ್ತೀನಿ, ಯಾವಾಗಲೂ ನಿನ್ನ ನಾಮಸ್ಮರಣೆಯೇ ನನಗೆ ಆಧಾರ, ಯಾವಾಗಲೂ ನಿನ್ನ ಭಜನೆಯೇ ನನಗೆ ಆಧಾರ, ಯಾವಾಗಲೂ ನಿನ್ನ ಸತ್ಸಂಗವೇ ನನಗೆ ಆಧಾರ, ಯಾವಾಗಲೂ ಈ ಆಧಾರದಿಂದ ನಾನು ನಿನ್ನ ಆಶ್ರಯವನ್ನು ಮಾಡ್ತೀನಿ. ಯಾರ ಮೇಲೆ? ಪಾಂಡುರಂಗನ ಮೇಲೆ ಆಣೆ ಇಟ್ರು. ಪಾಂಡುರಂಗ ಯಾಕೆ ಬಂದ ಗೊತ್ತಾ? ಪಾಂಡುರಂಗ ಕಲಿಯುಗಕ್ಕೆ ಬಂದಿರದೇ ನಮ್ಮಂಥ ಭಕ್ತರನ್ನ ಪಾಲನೆ ಮಾಡಲಿಕ್ಕೆ. ನಮ್ಮಂಥ ಭಕ್ತರು ಅಂದ್ರೆ ಯಾರು? ಯಾವಾಗಲೂ ಅವನ ಭಜನೆಯನ್ನು ಮಾಡ್ತಕ್ಕಂಥವ್ರು. ನಮ್ಮ ಭಜನಾ ಮಂಡಳಿಯ ತಾಯಂದಿರು ಎಲ್ಲರೂ ಕೂತ್ಕೊಂಡು ಭಜನೆಯನ್ನು ಮಾಡ್ತಾ ಇದ್ದಾರಲ್ಲ, ಅದು ಕೇಳಿ ಕೇಳಿ ಕೇಳಿನೇ ಅವನು ಖುಷಿಯಾಗೋಗಿ ನಾದ ಬ್ರಹ್ಮನಾಗಿ ದಕ್ಷಿಣ ಕಾಲ ವಿಠಲನಾಗಿ ಮೈಸೂರಿಗೆ ಬಂದು ನಿಂತುಬಿಟ್ಟ. ಅಂದರೆ ಅವನಾಗೆ ಬಂದ್ಬಿಟ್ಟ. ಹೇಗೆ? ನಮ್ಮ ಭಜನೆಯನ್ನು ಕೇಳಿ ಕೇಳಿ ಕೇಳಿ. ಯಾಕೆ ಅಂದರೆ ಅವನು ನಾದ ಬ್ರಹ್ಮ. ಈಗಿನ ಕಲಿಯುಗದಲ್ಲಿ ನಾಮ ಸಂಕೀರ್ತನೆಯೇ ಶ್ರೇಷ್ಠ. ಎಲ್ಲ ವ್ರತಗಳಲ್ಲಿ, ಎಲ್ಲ ಯಜ್ಞ ಯಾಗಾದಿಗಳಲ್ಲಿ ನಾಮ ಒಂದೇ ಶ್ರೇಷ್ಠ, ನಾಮಸ್ಮರಣೆಯೇ ಶ್ರೇಷ್ಠ ಕಲಿಯುಗದಲ್ಲಿ. ಅರ್ಥ ಆಗ್ತಿದ್ಯಾ? ನೀವೆಷ್ಟೇ ಯಜ್ಞ ಯಾಗಾದಿ ಮಾಡ್ರಿ ಪ್ರಯೋಜನ ಇಲ್ಲ, ಎಷ್ಟೇ ನೀವು ವ್ರತಗಳು ಮಾಡಿ ಪ್ರಯೋಜನ ಇಲ್ಲ. ನಾಮ ಸಂಕೀರ್ತನೆ ಮಾಡಿದ್ರೆ ಅದೆಲ್ಲದರ ಫಲ ನಾಮ ಸಂಕೀರ್ತನೆ ಇರುತ್ತಂತೆ. ಅದಕ್ಕೆ ಅವನೇನು ಮಾಡ್ದ ಪಾಂಡುರಂಗ, ಸಾಕ್ಷಾತ್ತಾಗಿ ಕಲಿಯುಗದಲ್ಲಿ ಬಂದು ಇಟ್ಟಿಗೆ ಮೇಲೆ ನಿಂತು, ಸೊಂಟದ ಮೇಲೆ ಕೈ ಇಟ್ಕೊಂಡು ರುಕ್ಮಿಣಿಯ ಪಕ್ಕದಲ್ಲಿ ಬಂದು ನಿಂತು ನಮಗೆ ಬೇಕಾಗ್ತಕ್ಕಂಥ ವರಗಳನ್ನು ಆತ ನೀಡ್ತಾ ಇದ್ದಾನೆ. ಯಾತಕ್ಕೋಸ್ಕರ ಅಂದರೆ ಅವನು ನಾದ ಬ್ರಹ್ಮ ಆಗಿರೋದ್ರಿಂದ. ಆ ಕಾರಣಕ್ಕೆ ನಿನ್ನ ಆಶ್ರಯ ನಾನು ಮಾಡೇ ಮಾಡ್ತೀನಿ ಅಲ್ವಾ? ಆದ್ರಿಂದ ನಿನ್ನ ಆಶ್ರಯನ ಮಾಡಿದ್ರೆ ನೀನೇ ಮಾಡಬೇಕು, ನನಗೆ ಒಲಿಯಬೇಕು. ನಾನು ಏನು ಅನ್ಕೋತೀನೋ ಅದರಂತೆ ನೀನು ನಡೆಸ್ಕೊಡ್ಬೇಕು. ನಿನ್ನ ಚಿತ್ತಕ್ಕೆ ಬಂದದ್ದು ಎನ್ನ ಚಿತ್ತಕ್ಕೆ ಬರಲಿ ಅಂತೇಳಿ ದಾಸರು ಕೇಳ್ಕೊಂಡಿದ್ದಾರೆ. ಅವನ ಚಿತ್ತಕ್ಕೆ ಬರಬೇಕು. ಅವನ ಚಿತ್ತಕ್ಕೆ ಬರಬೇಕು ಅಂದರೆ ನಾವು ಅವನ ಸ್ಮರಣೆ ಮಾಡಬೇಕು, ಅವನ ಆಶ್ರಯವನ್ನ ಪಡೆಯಬೇಕು. ಪಡೆದಾಗಲೇ ಪುರಂದರ ವಿಠಲ ನೀನೊಲಿಯಾದಿದ್ದರೆ ನಿನಗೆ ಆಣೆ ಅಂಥೇಳಿ ಪುರಂದರದಾಸರು ಆ ಭಗವಂತನನ್ನ ಅತ್ಯುನ್ನತವಾಗಿ ಕೊಂಡಾಡಿದ್ದಾರೆ. ಆದ್ದರಿಂದ ನಾವೇನು ಮಾಡಬೇಕಪ್ಪ ಇಂಥ ಕಲಿಯುಗದಲ್ಲಿ ಅಂದರೆ, ನಾವು ಕಲಿಯುಗದಲ್ಲಿ ನಾಮ ಸಂಕೀರ್ತನೆಗೆ ಅತ್ಯಂತ ಮಹತ್ವ ಇರೋದ್ರಿಂದ ನಾವು ನಾಮ ಸಂಕೀರ್ತನೆ ಯಾವತ್ತೂ ಬಿಡಬಾರ್ದು, ಭಜನೆಯನ್ನು ಯಾವತ್ತೂ ಬಿಡಬಾರ್ದು. ಯಾವತ್ತೂ ನಾವು ಸತ್ಸಂಗದಲ್ಲಿ ಇದ್ಕೊಂಡು ಪ್ರತಿನಿತ್ಯ ಪ್ರತಿ ಗಳಿಗೆ ನಿನ್ನ ಆಶ್ರಯವನ್ನು ನಾನು ಪಡಿತಾ ಇರ್ತೀನಪ್ಪ, ನಿನ್ನ ಆಶ್ರಯ ನನಗಿರಲಿ, ನನ್ನ ಆಣೆ ಅಲ್ವಾ ಅಂತ ನೋಡಿ. ಹರಿ ನಿನ್ನ ಆಶ್ರಯ ಮಾಡದಿದ್ದರೆ ಎನಗೆ ಆಣೆ. ಆದ್ದರಿಂದ ನಾನು ನಿನ್ನ ಆಶ್ರಯ ಮಾಡೇ ಮಾಡ್ತೀನಿ, ನೀನು ನನಗೆ ಒಲಿಯಲೇಬೇಕು ಅನ್ನೋ ಒಂದು ಕಟುವಾಗಿ ಭಗವಂತನ ಮೇಲೆ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಆದರದಿಂದ, ಅತ್ಯಂತ ವಿಶ್ವಾಸದಿಂದ ಪುರಂದರದಾಸರು ಅವ್ರನ್ನ ಕೇಳಿಕೊಂಡ್ರು. ಅವರ ದಾರಿಯನ್ನು ನಾವೆಲ್ಲರೂ ಕೂಡ ಹಿಡಿದಿದ್ದೇವೆ ಅಲ್ವಾ? ದಾಸ ಸಾಹಿತ್ಯವನ್ನು ನಾವು ಮೇಲಕ್ಕೆ ತರಲಿಕ್ಕೆ, ಹಿಂದೂ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ. ಆದ್ದರಿಂದ ನೀನು ನನಗೆ ಒಲಿಯಲೇಬೇಕು ಅನ್ನುವ ಆಣೆಯ ಮೂಲಕ ಭಗವಂತನನ್ನು ಅವರು ಕೊಂಡಾಡಿದ್ದಾರೆ. ಇಂತಹ ನಾಮ ಸಂಕೀರ್ತನೆಗಳು, ಲಕ್ಷಾಂತರ ಸಂಕೀರ್ತನೆಗಳನ್ನು ಪುರಂದರದಾಸರು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಅನುಸರಿಸಿಕೊಂಡು, ಅವರ ತತ್ವವನ್ನು ಹಿಡಿದುಕೊಂಡು, ಅವರ ಹಾದಿಯನ್ನು ಹಿಡಿದುಕೊಂಡು ಭಗವಂತನನ್ನು ಆರಾಧಿಸೋಣ ಅಂತ ಇವತ್ತಿನ ಒಂದು ಜ್ಞಾನದ ಒಂದು ಅರ್ಪಣೆಯನ್ನು ಆ ಭಗವಂತನಿಗೆ ಅರ್ಪಿಸ್ತಾ ಇದ್ದೇನೆ. ಹರೇ ಶ್ರೀನಿವಾಸ, ಗುರೋ ರಾಘವೇಂದ್ರ, ಹರೇ ಪಾಂಡುರಂಗ.
ಹರೇ ಶ್ರೀನಿವಾಸ, ಗುರೋ ರಾಘವೇಂದ್ರ.